ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಲೋಕಮಾನ್ಯ ತಿಲಕರು ಸಾರ್ವಜನಿಕವಾಗಿ ಗಣೇಶೋತ್ಸವವನ್ನು ಆಚರಿಸ್ರಿ ಅಂತ ಕರೆ ಕೊಟ್ಟರು. ಸರ್ಕಾರ ಕೂಡ ಕಾನೂನು ಮಾಡ್ತಾ ಇದೆ, ಪರಿಸರ ಸ್ನೇಹಿ ಗಣಪತಿಗಳನ್ನೇ ಬಳಸ್ರಿ. ವೀಧಿ ವೀಧಿಲೋ ವಿನಾಯಕುಡು ಬಲಬಲ ಏಡ್ಚೇನು, ಬೀದಿ ಬೀದಿಗಳಲ್ಲಿ ಗಣೇಶ ಲಬಲಬೋ ಅಂತ ಬಡ್ಕೋತಾನಂತೆ. ಗಣಪತಿಯ ಮುಂದೆ ಹಾಡಬಾರದ ಹಾಡು, ಮಾಡಬಾರದ ಡ್ಯಾನ್ಸು, ಕಾಂಪಿಟೇಷನು. ಅವನು ಹದಿಮೂರು ಅಡಿ ಇಕ್ಕಿದ್ನಂತೆ ಅಂತೇಳಿ ಇವನು ಇಪ್ಪತ್ತ್ಮೂರು ಅಡಿ, ಅವನು ಇಪ್ಪತ್ತ್ಮೂರು ಅಡಿ ಇಟ್ಟನಂತೆ ಅಂತ ಇವನು ಮೂವತ್ತ್ಮೂರು ಅಡಿ. ಆ ನೀರಿಲ್ದಿರೋ ಜಾಗದಲ್ಲಿ ಗಣಪತಿನ ಅಡ್ಡಡ್ಡ ಉದ್ದುದ್ದ ಮಲಗಿಸಿದ್ರು ಮುಳುಗಲ್ಲ. ಅಂದರೆ ನೀರಿನ ಮೂಲಗಳನ್ನು ಹಾಳು ಮಾಡಬೇಡಿ, ಸ್ವಚ್ಛವಾಗಿ ಉಳಿಸ್ಕೊಳ್ಳಿ. ಸಕಲ ಕಲಾ ವಲ್ಲಭರು ಚಾನೆಲ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಪರಿಸರವಾದಿ, ವಿಚಿತ್ರ ವಿಸ್ಮಯಗಳ ಸಂಗ್ರಹಕಾರ, ನೀರು ಮತ್ತು ನೈರ್ಮಲ್ಯ ತಜ್ಞನಾದ ಕೆ ಗುರುದೇವ್ ಆದ ನಾನು ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳೋದೇನು ಅಂತಂದರೆ, ಬಂಧುಗಳೇ, ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ನಮ್ಮ ಗಣೇಶನ ಹಬ್ಬ ಬರ್ತಾ ಇದೆ. ಗಣೇಶನ ಹಬ್ಬ ಸಾರ್ವತ್ರಿಕವಾಗಿ ಆಚರಿಸ್ತಕ್ಕಂಥ ಒಂದು ಪರಿವರ್ ಒಂದು ಪರಿಪಾಠವನ್ನು ತಂದದ್ದು ಸ್ವಾತಂತ್ರ್ಯ ಪೂರ್ವ ಸಂಗ್ರಾಮದ ಸಂದರ್ಭದಲ್ಲಿ ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದ ಮುಂಚೂಣಿಯಲ್ಲಿ ತೊಡಗಿದ್ದಂತಹ ಲೋಕಮಾನ್ಯ ತಿಲಕರು. ಲೋಕಮಾನ್ಯ ತಿಲಕರು ಸಾರ್ವಜನಿಕವಾಗಿ ಗಣೇಶೋತ್ಸವವನ್ನು ಆಚರಿಸ್ರಿ ಅಂತ ಕರೆ ಕೊಟ್ಟರು. ಅದಕ್ಕೆ ಮೊದಲು ಸಾರ್ವಜನಿಕವಾಗಿ ಗಣೇಶನ ಇಡತಕ್ಕಂಥ ಪದ್ಧತಿ ನಮ್ಮಲ್ಲಿ ಇರಲಿಲ್ಲ. ಇದು ಮಾಡಿದ ಉದ್ದೇಶ ಏನು ಅಂತ ಹೇಳಿದ್ರೆ, ಸಾರ್ವಜನಿಕ ಗಣೇಶೋತ್ಸವಗಳನ್ನ ಆಚರಿಸೋದರ ಮುಖಾಂತರ ಹಾದಿ ಬೀದಿಯ ಪೇಟೆಗಳ ಎಲ್ಲ ಜನ ಒಂದು ಕಡೆ ಸೇರೋದಕ್ಕೆ ದಾರಿಯಾಗತ್ತೆ. ಆ ಒಂದು ಕಡೆ ಸೇರಿದ ಸಂದರ್ಭದಲ್ಲಿ ನಮ್ಮನ್ನು ಆಳುತ್ತಿದ್ದಂತಹ, ನಮ್ಮನ್ನು ಗುಲಾಮಿತನಕ್ಕೆ ಒಳಪಡಿಸಿದ್ದಂತಹ ಬ್ರಿಟಿಷರ ದೌರ್ಜನ್ಯ ದಬ್ಬಾಳಿಕೆಗಳ ಬಗ್ಗೆ ಮಾಹಿತಿಗಳನ್ನು ಹೇಳೋದಕ್ಕೆ ಒಂದು ಏ ವೇದಿಕೆಯ ಅವಶ್ಯಕತೆ ಇತ್ತು. ಅದಕ್ಕೋಸ್ಕರ ಲೋಕಮಾನ್ಯ ತಿಲಕರು ಸಾರ್ವಜನಿಕ ಗಣೇಶೋತ್ಸವಗಳನ್ನ ಆಚರಿಸೋದಕ್ಕೆ ಕರೆ ಕೊಟ್ಟರು. ಇದು ಯಾವಾಗ ಸಾರ್ವಜನಿಕ ಗಣೇಶೋತ್ಸವ ಆಚರಿಸಬೇಕು ಅಂತ ಕರೆ ಕೊಟ್ಟರು, ಆಗ ಯಾರೂ ಮನೆಯಲ್ಲಿ ಗಣೇಶ ಗಣೇಶನ ಇಡ್ತಾ ಇರಲಿಲ್ಲ. ಎಲ್ಲ ಮನೆಗಳವರು ಇಟ್ಟ ಗಣಪತಿಯ ಒಂದು ಜಾಗದಲ್ಲಿ ಎಲ್ಲರೂ ಬಂದು ಸೇರ್ತಿದ್ರು. ಆ ಸೇರ್ತಿದ್ದಂಥ ಸಂದರ್ಭದಲ್ಲಿ ಎಲ್ರಿಗೂ ದೇಶದ, ರಾಜ್ಯದ, ಊರಿನ ಎಲ್ಲ ಚಿತ್ರಣವನ್ನು ಹಂಚ್ಕೊಳ್ಳೋದಕ್ಕೆ ಅದೊಂದು ವೇದಿಕೆ ಆಗ್ತಾಯಿತ್ತು. ಅದಕ್ಕಾಗಿ ಸಾರ್ವಜನಿಕ ಗಣೇಶೋತ್ಸವ ಆಚರಿಸಣೆ ಆಚರಣೆ ಮಾಡೋದಕ್ಕೆ ಲೋಕಮಾನ್ಯ ತಿಲಕರು ಸಂಘಟನಾತ್ಮಕ ದೃಷ್ಟಿಯಿಂದ ಕರೆ ಕೊಟ್ಟರು. ನಮಗೆ ಸ್ವಾತಂತ್ರ್ಯ ಬಂದಾಗಿ ಎಪ್ಪತ್ತೊಂಬತ್ತು ವರ್ಷ ಆಗೋಯ್ತು ಇವತ್ತಿಗೆ. ಎಪ್ಪತ್ತೊಂಬತ್ತು ವರ್ಷ ಸ್ವಾತಂತ್ರ್ಯ ಬಂದು ಆದರೂ ಕೂಡ ಆಗ ಅವರು ಕೊಟ್ಟಂತಹ ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮಗಳನ್ನು ನಾವು ಬಿಟ್ಟಿಲ್ಲ, ನಡೆಸ್ಕೊಂಡೇ ಬರ್ತಾ ಇದ್ದೀವಿ. ಆವತ್ತು ಅನಿವಾರ್ಯತೆ ಇತ್ತು ಸಾರ್ವಜನಿಕ ಗಣೇಶೋತ್ಸವ ಮಾಡೋದಕ್ಕೆ, ಕರೆ ಕೊಟ್ಟಿದ್ರು ನಿಜ. ಇವತ್ತಿಲ್ಲ, ನಮ್ಗೆ ಸ್ವಾತಂತ್ರ್ಯ ಬಂದಾಗಿದೆ, ನಾವು ಗಣೇಶನ ಇಡಬೇಕಾದ ಅವಶ್ಯಕತೆ ಇರಲಿಲ್ಲ, ಆದರೂ ಇಟ್ಕೊಂಬರ್ತಾ ಇದ್ದೀವಿ, ಸಂಪ್ರದಾಯವನ್ನು ಪಾಲಿಸ್ಕೊಂಬರ್ತಾ ಇದ್ದೀವಿ. ಪಾಲಿಸ್ಕೊಂಬನ್ನಿ, ಅಡ್ಡಿ ಇಲ್ಲ, ಸಂತೋಷ ಮಾಡಿ, ನಾನು ಬೇಡ ಅನ್ನಲ್ಲ. ಈ ಸಾರ್ವಜನಿಕ ಗಣೇಶೋತ್ಸವ ಅಂತಕ್ಕಂಥದ್ದು ಇವತ್ತು ಒಂಥರ ಏನೋ ಒಂಥರ ಇದು ಏನಾಗಿ ಪ್ರತಿಷ್ಠೆ ಆಗೋಗ್ಬಿಟ್ಟಿದೆ. ಅವನು ಹದಿಮೂರು ಅಡಿ ಇಕ್ಕಿದ್ನಂತೆ ಅಂತೇಳಿ ಇವನು ಇಪ್ಪತ್ತ್ಮೂರು ಅಡಿ, ಅವನು ಇಪ್ಪತ್ತ್ಮೂರು ಅಡಿ ಇಟ್ಟನಂತೆ ಅಂತ ಇವನು ಮೂವತ್ತ್ಮೂರು ಅಡಿ, ಈ ಥರದ ಕಾಂಪಿಟೇಷನ್ ಮೇಲೆ ಗಣಪತಿಗಳನ್ನ ಇಡೋದು. ಆ ಎತ್ತರದ, ಆ ಉದ್ದದ, ಆ ಗಾತ್ರದ ಗಣಪತಿಗಳನ್ನ ತೊಗೊಂಡೋಗಿ ವಿಸರ್ಜನೆ ಮಾಡೋದಕ್ಕೆ ಕೆರೆಗಳಲ್ಲಿ ನೀರೇ ಇರಲ್ಲ. ಆ ನೀರಿಲ್ದಿರೋ ಜಾಗದಲ್ಲಿ ಗಣಪತಿನ ಅಡ್ಡಡ್ಡ ಉದ್ದುದ್ದ ಮಲಗಿಸಿದ್ರು ಮುಳುಗಲ್ಲ. ಆ ಮುಳುಗದೇ ಇರತಕ್ಕಂಥ ಗಣಪತಿಗಳನ್ನ ತಗೊಂಡೋಗಿ ನೀರಲ್ಲಿ ಬಿಟ್ಟು ಬಂದರೆ ಆ ಗಣಪತಿಗಳನ್ನ ತಯಾರು ಮಾಡ್ತಕ್ಕಂಥವ್ರು ನಾನಾ ಥರದ ಸೀಸದ ಅಂಶಗಳನ್ನು ಬಳಸಿ ಬಣ್ಣ ಸುಣ್ಣಗಳನ್ನು ಮೆತ್ತಿ ತಯಾರು ಮಾಡಿದ ಗಣಪತಿಗಳನ್ನ ತಗೊಂಡೋಗಿ ನೀರಿಗೆ ಬಿಟ್ಟರೆ ಆ ನೀರೆಲ್ಲನೂ ಬಣ್ಣಮಯ, ನೀರೆಲ್ಲ ವರ್ಣಮಯ. ಅದರಲ್ಲಿ ಆ ಬಣ್ಣದ ಗಣಪತಿಗಳಲ್ಲಿ ಇರ್ತಕ್ಕಂಥ ಸೀಸದ ಅಂಶ ನೀರಲ್ಲಿ ಬೆರೆತೋಗಿ ಆ ಬೆರೆತೋದಂತಹ ನೀರನ್ನು ಕುಡಿದಂತಹ ದನಕರುಗಳು ಕರೆಯುವ ಹಾಲಿನಲ್ಲಿ ಸೀಸದ ಅಂಶಗಳು ಸೇರಿ ಆ ಹಾಲನ್ನು ಕುಡಿದಂಥ ನಮ್ಮ ಮಕ್ಕಳಿಗೆ ಸಮಸ್ಯೆಗಳು ಆರಂಭ ಆಗೋಗಿದೆ. ಹಾಗಾಗಿ ಸಾರ್ವಜನಿಕ ಗಣೇಶೋತ್ಸವಗಳ ಮುಖಾಂತರ ನೀರನ್ನು ಮಲಿನ ಮಾಡ್ತಾ ಇದ್ದೀವಿ. ಗಣಪತಿಯ ಹೆಸರುಗಳಲ್ಲಿ ಬೀದಿ ಬೀದಿಗಳಲ್ಲಿ, ಸಂದು ಗಂದುಗಳಲ್ಲಿ ಎಲ್ಲಿ ಸಿಕ್ಕ ಸಿಕ್ಕ ಕಡೆ ಗಣಪತಿಗಳನ್ನ ಇಟ್ಟು ಶಬ್ದ ಮಾಲಿನ್ಯ, ಮೈ ಮೈಕುಗಳು ಹಾಕ್ಕೊಂಡು ಬೆಳಗ್ಗೆಯಿಂದ ಸಂಜೆಯವರೆಗೂ ಆರ್ಭಟಗಳು. ಈಗೇನಾಗಿದೆ ಅಂತಂದರೆ, ಈಗ ಗಣಪತಿ ಹಬ್ಬ ಅಂತಂದರೆ ಒಂದು ತಿಂಗಳು ಮೊದಲೇ ಆಗಲೇ ಸ್ಟಾರ್ಟು. ಹುಡುಗರು ಹಳ್ಳಿ ಹಳ್ಳಿಗಳಲ್ಲೂ ಹಗ್ಗಗಳು ರೋಡ್ಗಳಿಗೆ ಹಗ್ಗ ಹಿಡ್ಕೊಂಡು ಅಡ್ಡ ಹಿಡ್ಕೊಂಡು ವಸೂಲಿ ಮಾಡ್ತಕ್ಕಂಥದ್ದು ಏನೋ ಒಂದು ಮೋಜು ಮಸ್ತಿಗೆ ಇದು ಬದಲಾವಣೆ ಆಗೋಗ್ಬಿಟ್ಟಿದೆ. ಸ್ವಾತಂತ್ರ್ಯ ಬಂದಾಗಿದೆ, ಸ್ವಾತಂತ್ರ್ಯ ಸಿಕ್ಕಾಗಿದೆ. ಇವತ್ತು ಗಣಪತಿನ ಇಟ್ಟು ಇವತ್ತು ಬೇಡ ಅಂತ ಹೇಳಿಲ್ಲ, ಸೇರಿ, ಆದರೆ ಒಳ್ಳೆ ವಿಚಾರಗಳಿಗೆ ಒಳ್ಳೆ ಚಿಂತನೆಗಳಿಗಾಗಿ ಸೇರ್ರಿ. ಆದರೆ ಇವತ್ತೇನಾಗ್ತಾ ಇದೆ, ಗಣಪತಿಯ ಹೆಸರಲ್ಲಿ ಮೋಜು ಮಸ್ತಿಗಳನ್ನ ಮಾಡ್ತಕ್ಕಂಥ ತಂಡವೇ ಎದ್ದೇಳ್ತಾ ಇದೆ ಬಿಟ್ಟರು ಭಕ್ತಿ ಅಂತಕ್ಕಂಥದ್ದಲ್ಲಿ ಪ್ರಧಾನ ಆಗ್ತಾ ಇಲ್ಲ. ಇವತ್ತು ವಿಘ್ನ ವಿನಾಶಕ ಅಂತ ಕರೆಸ್ಕೊಳ್ತಕ್ಕಂಥ ವಿಘ್ನೇಶ್ವರನ ನಾವು ಕೂರಿಸೋದು ಊರಿನ ಒಂದು ಚರಂಡಿಯ ಚೇಂಬರ್ ಮೇಲೆ, ಕೆಳಗಡೆ ಊರಿನ ಹೊಲಸೆಲ್ಲ ಹರಿತಿರ್ತದೆ. ಆ ಚರಂಡಿಯ ಚೇಂಬರ್ ಮೇಲೆ ಹಾಸಿದ ಕಲ್ಲಿನ ಮೇಲೆ ನೆಟ್ಟಗೆ ತೊಳಿತಾರೋ ಇಲ್ಲೋ ಅದು ಗೊತ್ತಿಲ್ಲ, ಅದರ ಮೇಲೆ ವಿಘ್ನೇಶ್ವರನ ತೊಗೊಂಡೋಗಿ ಅಲ್ಲಿ ಕೂರಿಸಿ ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಗಣೇಶನ ಮುಂದೆ ಪೂಜೆ, ಜನಗಳು ಬಂದಾಗ ಪೂಜೆ. ಅದಾದಮೇಲೆ ಎಷ್ಟೋ ಕಡೆ ನಾವೇ ನೋಡಿರ್ತಕ್ಕಂಥದ್ದು ಗಣಪತಿಯ ಮುಂದೆ ಹಾಡಬಾರದ ಹಾಡು, ಮಾಡಬಾರದ ಡ್ಯಾನ್ಸು, ಮಾಡಬಾರದ ಕೆಲಸಗಳನ್ನ ಸ್ಕ್ರೀನ್ ಅಡ್ಡ ಎಳ್ಕೊಂಡು ಮಾಡ್ತಿರ್ತಾರೆ. ಇದು ಯಾವ ಭಕ್ತಿ, ಇದು ಬೇಕಾ ಅಂತಕ್ಕಂಥದ್ದು ಪ್ರಶ್ನೆ. ಇದನ್ನು ನೋಡಿ ರೋಸಿ ಹೋದಂತಹ ವಿಘ್ನೇಶ್ವರನೇ ಒಂದು ಕಡೆ ಹೇಳ್ಕೊತಾನೆ ಅಂತ ಅಂದ್ಬಿಟ್ಟು ಕಾಲಜ್ಞಾನದಲ್ಲೂ ಕೂಡ ಅದು ಉಲ್ಲೇಖ ಇದೆ. ವೀಧಿ ವೀಧಿಲೋ ವಿನಾಯಕುಡು ಬಲಬಲ ಏಡ್ಚೇನು, ಬೀದಿ ಬೀದಿಗಳಲ್ಲಿ ಗಣೇಶ ಲಬಲಬೋ ಅಂತ ಬಡ್ಕೋತಾನಂತೆ. ಯಾಕೆ ಅಂತ ಹೇಳಿದ್ರೆ, ಅಪ್ಪ ನನ್ನ ಮುಂದೆ ನೀವು ಹಾಡಬಾರದ ಹಾಡು, ಮಾಡಬಾರದ ಡ್ಯಾನ್ಸು, ಮಾಡಬಾರದ ಕೆಲಸಗಳೆಲ್ಲ ಮಾಡ್ತೀರಾ, ಮಾಡಬೇಡ್ರೋ, ನನ್ನನ್ನು ಬಿಟ್ಬಿಡ್ರೋ ಅಂತ ಬಾಯಿ ಬಡ್ಕೊತಾನಂತೆ ಗಣೇಶ. ಅದಕ್ಕಾಗೇನೆ ನೋಡಿ ಇವತ್ತು ಒಂದು ವಿಚಿತ್ರ ವಿಸ್ಮಯಗಳನ್ನು ನಾನು ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಒಂದು ಗಣೇಶನ ಆಕೃತಿ ನಾವು ತಿನ್ನುವ ಮೂಲಂಗಿಯಲ್ಲಿ ರೂಪುಗೊಂಡಿದೆ. ನಾವು ತಿನ್ನುವ ಮೂಲಂಗಿಯಲ್ಲಿ ಗಣೇಶನ ಆಕೃತಿ ಮೂಲ ರೂಪುಗೊಂಡಿದೆ. ಮತ್ತೊಂದು ನೋಡಿ, ಹಳಸಿನ ಹಣ್ಣಲ್ಲಿ ಗಣೇಶನ ಆಕೃತಿ. ಪಕ್ಕದ ಆ ಚಿತ್ರವನ್ನು ನೋಡಿ, ಪರಂಗಿ ಹಣ್ಣಲ್ಲಿ ಗಣೇಶನ ಆಕೃತಿ, ಮೆಣಸಿನಕಾಯಲ್ಲಿ ಗಣೇಶನ ಆಕೃತಿ, ಕ್ಯಾರೆಟಲ್ಲಿ ಗಣೇಶನ ಆಕೃತಿ, ಟೊಮೊಟೊ ಹಣ್ಣಲ್ಲಿ ಗಣೇಶನ ಆಕೃತಿ. ಅಲ್ಲಿ ಹೇಳ್ಕೊಂಬಿಟ್ಟಿದ್ದಾನೆ ಭಗವಂತ, ಅಪ್ಪ ನನ್ನ ಕೂರಿಸ್ಬಾರ್ದು ಜಾಗದಲ್ಲಿ ಕೂರಿಸ್ಬೇಡ್ರೋ, ನೀವು ತಿನ್ನ ಹಣ್ಣು ಹಂಪಲು ತರಕಾರಿಗಳಲ್ಲೆಲ್ಲ ನಾನು ರೂಪ ಕೊಟ್ಬಿಡ್ತೀನಿ, ನನ್ನ ಬಿಟ್ಬಿಡ್ರೋ ಅಂತ ಬಡ್ಕೋತಾವನೆ ಅನ್ನೋದು ನಿಜ ಅನ್ನೋದಕ್ಕೆ ಇವತ್ತು ಪ್ರಕೃತಿ ನಮಗೆ ನಿದರ್ಶನಗಳನ್ನೇ ಕೊಡ್ತಾ ಇದೆ. ಗಣಪತಿಲಿ ಮನೆಯಲ್ಲಿ ಗಣಪತಿ ಇಡ್ತೀರಾ, ಇಟ್ಟ ಗಣಪತಿಯ ಸುತ್ತು ಇರತಕ್ಕಂಥ ವ್ಯರ್ಥವಾಗುವಂತಹ ಹೂವು, ಎಲೆ, ಬಾಳೆ ದಿಂಡು, ಕಬ್ಬಿನ ಮೋಸು, ಏನೇನಿದೆಯೋ ಹಸಿರು ಅದನ್ನೆಲ್ಲ ತೊಗೊಂಡೋಗಿ ನೀರಿಗೆ ಹಾಕಬೇಡಿ. ಆ ಕೆರೆಯ ಕಟ್ಟೆಯ ದಂಡೆಯ ಒಂದು ಮೂಲೆಯಲ್ಲಿ ಇಟ್ಟುಬಿಡಿ, ಯಾವುದೋ ದನಕರುಗಳು ಬಂದು ತಿಂದ್ಕೊಂಡು ಹೋಗ್ತವೆ. ನೀವು ತೊಗೊಂಡಾಗ ಏನು ಮಾಡ್ತೀರಾ? ಆ ಬಾಳೆ ದಿಂಡು, ಕಬ್ಬಿನ ಮೋಸು ಎಲ್ಲವನ್ನೂ ಗಣಪತಿ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಅದನ್ನು ಸೇರಿಸಿ ಕೆರೆ ಒಳಗೆ ಹಾಕ್ತೀರಾ, ನೀರಿನ ಮೂಲಗಳು ಹಾಳಾಗೋಗ್ತವೆ. ವಿಸರ್ಜನೆ ಮಾಡ್ತಕ್ಕಂಥ ಗಣಪತಿ, ಅದಕ್ಕೆ ಇವತ್ತು ಸರ್ಕಾರ ಕೂಡ ಕಾನೂನು ಮಾಡ್ತಾ ಇದೆ, ಪರಿಸರ ಸ್ನೇಹಿ ಗಣಪತಿಗಳನ್ನೇ ಬಳಸ್ರಿ, ಪರಿಸರ ಸ್ನೇಹಿ ಗಣಪತಿಗಳನ್ನೇ ಬಳಸ್ರಿ ಅಂತ ಹೇಳ್ತಾರೆ. ಅದನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲೋ ಏನೇನೋ ಹಾಕಿ ಮಾಡಿರ್ತಾರೆ, ಅವು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತವೆ, ನೀರು ಮಲಿನ ಆಗಲ್ಲ, ರಾಸಾಯನಿಕ ಒಂದಲ್ಲ ಅದು, ಅದರಿಂದ ಅಪಾಯಗಳು ಕಡಿಮೆ ಆಗುತ್ತೆ. ಆಮೇಲೆ ಒಂದು ನಾನು ಎಲ್ಲ ಸಾರ್ವಜನಿಕರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂತಂದರೆ, ಕೆರೆ ಕುಂಟೆಗಳಲ್ಲಿ ಸಮೃದ್ಧವಾದ ನೀರಿದೆ ಅಂದ್ಕೊಳ್ಳಿ, ಏ ನೀರೈತೆ ನಡೆಯ ಮಜವಾಗ ಒಂದಷ್ಟು ದೂ ಒಂದಷ್ಟು ದೂರ ಹಾಡು ಹೇಳ್ಕೊಂಡು ಕುಣಿದು ಕುಪ್ಪಳಿಸ್ಕೊಂಡು ಟ್ರ್ಯಾಕ್ಟ್ರಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಹೋಗಿ ಆ ಕೆರೆ ಒಳಗೆ ಬಿಟ್ಟು ಬರೋಣ ಬೇಡ. ಸಣ್ಣ ಪುಟ್ಟ ಗಣಪತಿ ಇಟ್ಟಿರ್ತಕ್ಕಂಥವ್ರು ನಿಮ್ಮ ಮನೆಯ ಕೊಳಗದಲ್ಲಿ ಗಣಪತಿಯನ್ನು ವಿಸರ್ಜನೆ ಮಾಡಿರಿ. ವಿಸರ್ಜನೆ ಮಾಡಿದ್ದಾದಮೇಲೆ ಆ ಪರಿಸರ ಸ್ನೇಹಿ ಗಣಪತಿಯ ನೀರು, ಆ ನೀರೇನಿದೆ ಆ ಒಂದು ನೀರು, ಅದನ್ನು ಅಲ್ಲೇ ಇರ್ತಕ್ಕಂಥ ಗಿಡ ಮರಗಳ ಬುಡಕ್ಕೂ ಇರಿ, ಗಿಡ ಸಮೃದ್ಧವಾಗಿ ಬೆಳೀತದೆ, ಕೆರೆ ಕುಂಟೆಗಳ ನೀರು ಹಾಳಾಗೋಗಲ್ಲ, ಮಲಿನ ಆಗಲ್ಲ. ದಯವಿಟ್ಟು ಈ ಒಂದು ಇದನ್ನು ಎಲ್ಲ ವೀಕ್ಷಕ ಬಂಧುಗಳು ಗಮನಿಸಬೇಕು. ಇದನ್ನು ಸರ್ಕಾರಗಳ ಆದೇಶಕ್ಕಾಗಿ ಕಾಯಬೇಡಿ. ಯಾರು ನಮ್ಗೆ ಹೇಳ್ಬೇಕಾದಿಲ್ಲ, ಇದು ನಮ್ಗೆ ಅರಿವಿಲ್ವಾ, ನಮಗೆ ಗೊತ್ತಾಗ್ತಾ ಇಲ್ವಾ, ಇನ್ನೊಬ್ರು ಹೇಳ್ಬೇಕಾ ನಮಗೆ? ಆ ಹೇಳಿಸ್ಕೊಳ್ತಕ್ಕಂಥ ಕೆಲಸವೇ ಬೇಡ. ದಯವಿಟ್ಟು ಕೆರೆ ನೀ ನೀರುಗಳನ್ನು, ಅಂದರೆ ನೀರಿನ ಮೂಲಗಳನ್ನು ಹಾಳು ಮಾಡಬೇಡಿ, ಸ್ವಚ್ಛವಾಗಿ ಉಳಿಸ್ಕೊಳ್ಳಿ. ನಿಮ್ಮ ಭಕ್ತಿಯನ್ನು ಪರಾಕಾಷ್ಠೆಯನ್ನು ಮೆರೀರಿ, ಅಡ್ಡಿ ಇಲ್ಲ. ಆದರೆ ಆ ಭಕ್ತಿಯ ಹೆಸರಲ್ಲಿ ನೀರಿನ ಮೂಲಗಳನ್ನು ಹಾಳು ಮಾಡ್ತಕ್ಕಂಥದ್ದು, ಶಬ್ದ ಮಾಲಿನ್ಯ ಮಾಡ್ತಕ್ಕಂಥದ್ದು, ಪರಿಸರ ಮಾಲಿನ್ಯ ಮಾಡ್ತಕ್ಕಂಥದ್ದು, ಪಟಾಕಿಗಳನ್ನು ಸಿಡಿಸಿ ಸಂಪರಿಸಿ ವಾಯು ಮಾಲಿನ್ಯ ಮಾಡ್ತಕ್ಕಂಥದ್ದು ಕೂಡ ದಯವಿಟ್ಟು ಮಾಡಬೇಡಿ ಅಂತ ನಿಮ್ಮಲ್ಲಿ ನಾನು ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.